ಎಷ್ಟು ನಾವು ಕತ್ಲೆಯಲ್ಲಿದ್ದೇವೆ ಅನ್ನೋದನ್ನು ನಾನು ಒಂದೇ ಒಂದು ಘಟನೆಯಿಂದ ಹೇಳ್ತೇನೆ. ತಿರುವನಂತಪುರಕ್ಕೆ ಬಂದಿದ್ದರು ಭಗವತ್ಪಾದ ಶಂಕರರು. ಅಲ್ಲಿ ಆ ಮಹಾರಾಜ ಏನು ಮಾಡಿದ, ಒಂದು ಅರವತ್ತ್ಮೂರು ಆಗಿನ ಕಾಲದ ವಿದ್ವಾಂಸರನ್ನು ಸೇರಿಸಿ ಒಂದು ಚರ್ಚಾಗೋಷ್ಠಿ ಮಾಡಿಬಿಟ್ಟ. ಅದು ದಿನಗಟ್ಟಲೆ ನಡೆಯಿತು. ವಾದ ಎಲ್ಲ ಆಯಿತು. ಕೊನೆಗೆ ಭಗವತ್ಪಾದರು ತನ್ನ ವಿಚಾರವನ್ನು ಹೇಳಿದರು. ಇದು ಉಪನಿಷತ್ ಸಿದ್ಧಾಂತ ಅಂತ ಹೇಳಿದರು. ಆಗ ಎಲ್ಲರೂ ವಿದ್ವಾಂಸರು ನತಮಸ್ತಕರಾದರು, ಒಪ್ಕೊಂಡ್ರು. ರಾಜ ನೋಡಿ ಬಹಳ ಸಂತೋಷಪಟ್ಟ. ಪಟ್ಟಾಗ ಎತ್ತಿ ಮುತ್ತಿನ ಹಾರ ಒಂದು ಭಗವತ್ಪಾದರಿಗೆ ಸಮರ್ಪಣೆ ಮಾಡಿದ. ಭಗವತ್ಪಾದರು ಆ ಹಾರವನ್ನು ಕೈಗೆ ಎತ್ತುಕೊಂಡು ತಗೊಂಡೋಗಿ ಪದ್ಮನಾಭ ಸ್ವಾಮಿಗೆ ಸಮರ್ಪಣೆ ಮಾಡಿಬಿಟ್ರು. ಭಗವತ್ಪಾದರು ಹಾಕ್ತಿಲ್ಲ, ನಾನಾಗಿದ್ದಿದ್ದರೆ ಎಲ್ಲರೂ ಕಾಣುವಾಗ ಚೆನ್ನಾಗಿ ಹಾಕ್ಕೊಂಡು ಊರೆಲ್ಲ ತಿರುಗಾಡ್ತೀನಿ. ಗೆದ್ದಿದ್ದಕ್ಕೆ ಕೊಟ್ಟಿದ್ದಪ್ಪ ನನಗೆ ಅದರಲ್ಲಿ ಮುಲಾಜು ಏನದಲ್ಲಿ. ಆದರೆ ಭಗವತ್ಪಾದರು ಪದ್ಮನಾಭ ಸ್ವಾಮಿಗೆ, ಅದೇ ಭಗವತ್ಪಾದರು ಅದೇ ತಿರುವನಂತಪುರದ ಪಕ್ಕದಲ್ಲೊಂದು ಬೆಟ್ಟ, ಆ ಬೆಟ್ಟದಲ್ಲೊಂದು ಮಹಾದೇವ ದೇವಸ್ಥಾನ, ಅಲ್ಲಿಗೆ ಓಡಿದರು. ಯಾಕೆ ಓಡಿದರು ಅಂದರೆ ಅಲ್ಲಿಯ ಸುದ್ದಿ ಅವರಿಗೆ ಬಂತು, ಗಮನಕ್ಕೆ ಬಂತು. ಅಲ್ಲಿ ಏನು ಮಾಡ್ತಾಯಿದ್ರು ನಮ್ಮ ಅರ್ಚಕರು ಅಂತಂದರೆ, ಅದು ನಂಬೂದಿರಿ ಅಂತ ಬೇರೆ ಸ್ಪಷ್ಟ ಶಬ್ದಗಳಿಂದ ಹೇಳ್ತಾರೆ ಅವರು, ನಂಬೂದಿರಿ ಅರ್ಚಕರು. ಯಾವ ಒಂದು ನಂಬೂದಿರಿ ಕುಟುಂಬದಲ್ಲಿ ಭಗವತ್ಪಾದರ ಅವತಾರ ತಾಳಿದರು, ಅದೇ ಕುಟುಂಬ ಹೇಗಿತ್ತದು, ಇದು ಬಹಳ ಮುಖ್ಯ ನಮಗೆ. ಅವರು ಅಲ್ಲಿ ಈಳವ ಅಂತ ಒಂದು ಸಮಾಜ ಇದೆ, ಈಗಲೂ ಆ ಸಮಾಜ ಬಹಳ ದೊಡ್ಡ ಸಮಾಜ, ಈಳವ ಸಮಾಜ. ನಾರಾಯಣ ಗುರು ಅಂತ ಕೇಳಿರ್ಬೋದು ನೀವು. ಆ ಸಮಾಜದಲ್ಲಿ ಬಂದಂಥವರು ಸಾಧುಗಳು. ಅವರನ್ನು ದೇವಸ್ಥಾನಕ್ಕೆ ಬರಬೇಡಿ ಅಂತ ಪಕ್ಕಕ್ಕೆ ಹಾಕಿದ್ದರು. ಅವ್ರಿಗೆ ಪ್ರವೇಶವೇ ಇಲ್ಲ ದೇವಸ್ಥಾನಕ್ಕೆ. ಗರ್ಭಗುಡಿಗೆಲ್ಲ, ಗರ್ಭಗುಡಿಗಾದ್ರೆ ಬೇರೆ ವಿಚಾರ ಇತ್ತು, ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ. ಭಗವತ್ಪಾದರು ಅಲ್ಲಿಗೆ ಬಂದರು. ಬಂದು ಆ ಅರ್ಚಕರನ್ನೆಲ್ಲ ಕರೆದು ಅವರಿಗೆ ಸರಿಯಾಗಿ ತಿಳುವಳಿಕೆಯನ್ನು ಹೇಳಿ ಆ ಎಲ್ಲ ಸಮಾಜದವರನ್ನು ಬನ್ನಿ ದೇವಸ್ಥಾನಕ್ಕೆ ಅಂತ ಒಳ ಪ್ರವೇಶ ಮಾಡಿಸಿದರು. ಇದು ಭಗವತ್ಪಾದರು ಸಾವಿರದ ಸುಮಾರು ಮುನ್ನೂರೈವತ್ತು ವರ್ಷಗಳ ಹಿಂದೆ ಮಾಡಿದಂಥ ಕೆಲಸ ಇದು. ಅದೇ ತಿರುಚೆಂದೂರಲ್ಲಿ ಆ ಮಳೆ ಮಧ್ಯೆ ಭಗವತ್ಪಾದರು ಮಳೆಯಲ್ಲೇ ನೆನೆದುಕೊಂಡು ಬಂದರು ಅಂತ ಹೇಳ್ತಾರೆ ಅವರು. ಸ್ವಲ್ಪ ದೂರ ಬರುವ ಒಬ್ಬರು ಮಹಿಳೆ, ವೃದ್ಧೆ, ಆಕೆ ಬಂದಿದ್ದಾಳೆ, ತನ್ನ ಕಷ್ಟ ಹೇಳೋದಕ್ಕೆ ಅಂತ ಬಂದಿದ್ದಾಳೆ. ಭಗವತ್ಪಾದರ ಹತ್ತಿರಕ್ಕೆ ಬಂದು ಬರೋದಕ್ಕೆ ಪ್ರಯತ್ನ ಪಟ್ಟರು. ಇವರು ಊರಿನವರೆಲ್ಲ ನೋಡ್ತಾ ಇದ್ದಾರೆ, ಈಕೆ ಹೋಗ್ತಾ ಇದ್ದಾರೆ ಸನ್ಯಾಸಿಗಳ ಹತ್ರ. ಹೇ ಹೋಗಬೇಡ ನೀನು ಬಾಯಿ ಕಡೆ ಅಂತ ತಳ್ಳಿದರು. ಭಗವತ್ಪಾದರು ನೋಡ್ತಾ ಇದ್ದಾರೆ, ಏನೋ ಸಮಸ್ಯೆ ಹೇಳಲಿಕ್ಕೆ ಬರ್ತಾ ಇದ್ರು ಅಂತ ಕಾಣುತ್ತೆ ಅಂತ ಹೇಳಿ ಭಗವತ್ಪಾದರು ನೇರ ಆಕೆ ಹತ್ತಿಗೆ ತಾವೇ ಹೋದರು.
ಇದ್ಯಾವುದು ಕೃತಕ ಅಲ್ಲ, ನೆನಪಿಟ್ಟುಕೊಳ್ಳಿ ಇದನ್ನು. ತಾವೇ ಹೋದರು ಭಗವತ್ಪಾದರು. ಹೋಗಿ ಕೇಳಿದರು, ಏನಮ್ಮ ಏನು ಏನು ಹೇಳಬೇಕು ಅಂತ ಇದ್ದೀಯಾ? ಆಕೆ ಹೇಳಿದರು, ಭಗವತ್ಪಾದರು ಹೇಳಿದರು, ನಿನ್ನ ಕೈಲೊಂದು ತಂಬಿಗೆ ಇದೆಯಲ್ಲ, ಅದನ್ನು ನನಗೆ ಕೊಡು ಅಂತ ಹೇಳಿದರು. ಅದೇ ಕೇಳಿದ್ದು ಸಮಸ್ಯೆಗೆ ಪರಿಹಾರ. ಭಗವತ್ಪಾದರು ಹೇಳಿದ್ದು, ಇಲ್ಲ, ಆ ತಂಬಿಗೆ ನನಗೆ ಕೊಡು. ಆ ತಂಬಿಗೆ ತೂತಾಗಿತ್ತು. ಪಾಪ ಆ ಮಹಿಳೆ ಬಹಳ ಸಂಕೋಚಪಟ್ಟರು. ಇಲ್ಲ ಅಂತ ತಾನು ಸುಮ್ಮನೆ ಏನು ಉತ್ತರ ಹೇಳದೆ ಕೈಯಲ್ಲಿ ಇಟ್ಕೊಂಡ್ರು. ಭಗವತ್ಪಾದರು ಮತ್ತೆ ಮತ್ತೆ ಕೇಳಿದರು, ಇಲ್ಲಮ್ಮ ಪಾತ್ರೆ ಕೊಡು, ಪಾತ್ರೆ ಕೊಡು. ಕೊನೆಗೆ ಕೊಟ್ಟರು ಆ ಪಾತ್ರೆಯನ್ನು. ಭಗವತ್ಪಾದರು ಹಿಡ್ಕೊಂಡ್ರು, ಮತ್ತೆ ವಾಪಸ್ ಆಕೆಗೆ ಕೊಟ್ಬಿಟ್ರು. ಕೊಟ್ಟು ಹೇಳಿದರು ಭಗವತ್ಪಾದರು, ನೋಡು ನೀನು ನೇರ ಮನೆಗೆ ಹೋಗು, ನಿನ್ನ ಸಮಸ್ಯೆ ಪರಿಹಾರ ಆಗುತ್ತೆ, ಚಿಂತೆ ಮಾಡಬೇಡ, ಹೋಗು ಅಂತಂದು. ಎಲ್ಲ ನೋಡ್ತಾ ಇದ್ದಾರೆ ಜನ. ಈ ಮಹಿಳೆ ಮನೆಗೆ ಬಂದು ನೋಡ್ತಾರೆ, ಅದು ಚಿನ್ನದ ಪಾತ್ರೆ ಆಗೋಗಿದೆ. ನಾನಾ ಛಿದ್ರ ಘಟೋದರ ಸ್ಥಿತ ಮಹಾ ದೀಪಪ್ರಭಾ ಭಾಸ್ವರಂ ಅಂತಾರೆ ದಕ್ಷಿಣಾಮೂರ್ತಿ ಅಷ್ಟಕದಲ್ಲಿ. ಅದೇ ತೂತಾದ ಕೊಡದ ಒಂದು ಉದಾಹರಣೆಯಿಂದ ಆ ದಕ್ಷಿಣಾಮೂರ್ತಿ ನಮ್ಮ ಶರೀರದ ಕಣ ಕಣವನ್ನು ಕೂಡ ಹೇಗೆ ಚೇತನಗೊಳಿಸಿದ್ದಾನೆ ಅನ್ನೋದನ್ನು ಭಗವತ್ಪಾದರು ಐದು ಇಂದ್ರಿಯಗಳ ಮೂಲಕ ಅದರ ಉದಾಹರಣೆ ಮೂಲಕ ತಿಳಿಸಿದ್ದಾರೆ ಅನ್ನೋದನ್ನು ನಾವು ಮನಸ್ಸಿಗೆ ತಗೊಳ್ಬೇಕು ಅಂತ ನಾನು ಹೇಳ್ತೇನೆ. ತಗೊಳ್ಬೇಕು ನಾವು. ಮೇಲಿಂದ ಮೇಲೆ ನೋಟಕ್ಕೆ ನೋಡಿದರೆ ತೂತಾದ ಕೊಡದ ಉದಾಹರಣೆ ಅಂತ, ಹ್ಞೂ ಅದೇನು ನಿಜ, ತೂತಾದ ಕೊಡದ ಉದಾಹರಣೆ. ಆದರೆ ಅಲ್ಲಿರುವಂಥ ಮಹತ್ವ ಏನು?